ಏರ್ ಸ್ಟ್ರೈಕ್ನಲ್ಲಿ ಭಾರೀ ಸಾವು ನೋವಾಗಿದೆ. ಇಸ್ರೇಲ್ನ ವಾಯು ದಾಳಿಗೆ ಇರಾನ್ನಲ್ಲಿ ಆರುನೂರ ಐವತ್ತೊಂಬತ್ತು ಜನ ಸತ್ತಿದ್ದಾರೆ. ಇಸ್ರೇಲ್ ಇಲ್ಲಿವರೆಗೂ ಮಾಡಿರ್ತಕ್ಕಂಥ ವಾಯುದಾಳಿಯಲ್ಲಿ ಇರಾನ್ನಲ್ಲಿ ಆರುನೂರ ಐವತ್ತೊಂಬತ್ತು ಜನ ಉಸಿರು ಚೆಲ್ಲಿದ್ದಾರೆ. ಇದುವರೆಗೂ ಎರಡು ಸಾವಿರಕ್ಕಿಂತ ಹೆಚ್ಚಿನ ಜನರಿಗೆ ಗಂಭೀರ ಗಾಯ ಆಗಿದೆ. israel iran ಅಂತ ನಾವು ಕಂಪೇರ್ ಮಾಡಿಕೊಂಡಾಗ ಇಸ್ರೇಲಲ್ಲಿ ಒಂಥರ ಅಡಗುದಾಣಗಳು ಅಥವಾ ಬಂಕರ್ ವ್ಯವಸ್ಥೆ, ನೆಲಮಹಡಿಯ ವ್ಯವಸ್ಥೆಗಳು ಎಲ್ಲ ಕಡೆ ಇದೆ ಹೆಚ್ಚು ಕಡಿಮೆ. ಬಟ್ ಇರಾನ್ನಲ್ಲಿ ಇಷ್ಟೇ ಪ್ರಮಾಣದಲ್ಲಿ ಇತ್ತ ಅಂತ ಬಂದಾಗ ಇದ್ದಿದ್ದಿದ್ರೆ ಇಷ್ಟು ಜನ ಸಾಯ್ತಾ ಇರಲ್ಲ. ಕಟ್ಟಡಕ್ಕೆ ಡ್ಯಾಮೇಜ್ ಆಗೋದು ಬೇರೆ, ಅದು ಬಿದ್ದು ಹೋಗೋದು ಬೇರೆ, ಬೇರೆ ವಿಚಾರ ಅದು. ಆದರೆ ಒಂದು ಕಟ್ಟಡಕ್ಕೆ ದಾಳಿ ಆದಾಗಲೂ ಅದೇ ಕಟ್ಟಡದ ನೆಲಮಹಡಿಯಲ್ಲಿ ಜನ ಆಶ್ರಯ ಪಡ್ಕೊಂಡಿದ್ರೆ ಕಟ್ಟಡ ಧ್ವಂಸ ಆಗುತ್ತೆ, ಆದರೆ ಜನ ಸಾಯ್ತಾ ಇರಲಿಲ್ಲ. ಬಟ್ ಇರಾನಲ್ಲಿ ಏನಾಗ್ತಾ ಇದೆ, ಜನಗಳ ಸಾವಿನ ಸಂಖ್ಯೆನೇ ಜಾಸ್ತಿ ಆಗಿದೆ. ಇಲ್ಲಿವರೆಗೆ ಆರುನೂರ ಐವತ್ತೊಂಬತ್ತು ಜನ ಇರಾನ್ನಲ್ಲಿ ಸಾವನ್ನಪ್ಪಿರೋದು. ಎರಡು ಸಾವಿರಕ್ಕೂ ಹೆಚ್ಚಿನ ಜನರಿಗೆ ಗಂಭೀರ ಗಾಯ ಆಗಿದೆ. ಅಲ್ಲಿ ಇರಾನ್ ದಾಳಿಗೆ ಇಸ್ರೇಲ್ನಲ್ಲಿ ಮೂವತ್ತು ಜ ಮೂವತ್ತಕ್ಕೂ ಹೆಚ್ಚು ಜನರ ಸಾವಾಗಿದೆ. ಅಂದರೆ ನೀವು ಕಂಪೇರ್ ಮಾಡ್ಕೊಂಡ್ಬಿಟ್ರೆ ಇಸ್ರೇಲಲ್ಲಿ ಇಲ್ಲಿವರೆಗೂ ಮೂವತ್ತರ ಆಸುಪಾಸಲ್ಲಿ ಜನ ಸತ್ತಿರಬೇಕು. ಬಟ್ ಇರಾನ್ನಲ್ಲಿ ಆರುನೂರ ಐವತ್ತೊಂಬತ್ತು ಜನ ಇಲ್ಲಿ ಸಾವನ್ನಪ್ಪಿದ್ದಾರೆ. ನೂರಕ್ಕಿಂತ ಹೆಚ್ಚು ಜನರಿಗೆ ಇಸ್ರೇಲಲ್ಲಿ ಗಂಭೀರ ಗಾಯವಾದಂಥ ಮಾಹಿತಿ ಇದೆ. ಬ್ಯಾಲಿಸ್ಟಿಕ್ ಕ್ಷಿಪಣಿ ದಾಳಿಯನ್ನು ಇಸ್ರೇಲ್ ಒಂದು ಕಡೆ ಮುಂದುವರಿಸಿದೆ.